ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಸ್ಯ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಮೀನಾ ವಿಚಾರಿಸೋಕೆ ಅಂತ ಬರ್ತಾಳೆ. ಶಾಂತಿನ ವಿಚಾರ್ಸೋಕೆ ಬರ್ತಿದ್ದಂಗೆ ಹಾಲು ಅನ್ನ ಉಂಡಂಗಾಯ್ತಲ್ವೇನೆ ನಿನಗೆ? ಹಾಂ, ಚೆನ್ನಾಗಿ ಸಕ್ಕರೆ ತಿನ್ನು, ಹ್ಞೂ ನಾನು ಹಿಂಗೆ ಮಲಗಿರೋದು ಬಯಸ್ತಿದ್ದೆ ಅಲ್ವಾ ಅಂತೇಳಿ ಹೇಳ್ತಾಳೆ. ಅದಕ್ಕಾಗ ಅಂದಾಗ ಅತ್ತೆ ನಾನು ಇನ್ನೊಬ್ರಿಗೆ ಕೆಟ್ಟದಾಗ್ಲಿ ಅಂತ ಯಾವತ್ತೂ ಬಯಸೋಳಲ್ಲ. ಹಾಗಂದಾಗ ಅಷ್ಟರಲ್ಲಿ ರಂಗನಾಥ್ ಅವರು ಕೂಡ ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ. ಬಂದು ಮನೋಜ, ಅಮ್ಮ ಪೇನ್ ಕಿಲ್ಲರ್ ಏನಾದ್ರು ತಂದು ಕೊಡ್ಲಮ್ಮ ಅಂತಾನೆ. ರೋಹಿಣಿ, ಅಮ್ಮ ಆಯಿಂಟ್ಮೆಂಟ್ ಹಚ್ಚಲಮ್ಮ ಅಂದಾಗ ಅದಕ್ಕೆ ರಂಗನಾಥ್ ಅವ್ರು ಏನು ಬೇಡಮ್ಮ. ಅದಕ್ಕೆ ಶಾಂತಿ ಇದ್ದವಳು, ಹೌದೌದು ನಾನು ಹಿಂಗೇ ಮಲಗಿರೋದನ್ನೇ ಇಷ್ಟಪಡ್ತೀರಲ್ವಾ, ಇದನ್ನೇ ಬಯಸ್ತಿದ್ದೀರಲ್ವಾ, ಯಾಕೆ ಕೆಟ್ಟದನ್ನೇ ಬಯಸ್ತೀಯಾ, ಈಗಲಾದ್ರೂ ದೇವ್ರ ಧ್ಯಾನ ಮಾಡೆ, ಪಾಪಿ ಚಿರಾಯುನ್ನಾಗೆ ನಿನಗೆಲ್ಲ ಏನು ಬರಲ್ಲ ಸುಮ್ಮನಿರೆ ಅಂಥದ್ದೇನುವೆ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಹಾಗಂದ ಮೇಲೆ ಹಾಂ ತಿಂದ್ರಾ ಅಂತಾಳೆ ಶಾಂತಿ. ಅದಕ್ಕೆ ಸೂರ್ಯ, ಊಟ ಮಾಡ್ಬೇಕು ಕಣೆ, ನೀನು ಊಟ ಮಾಡ್ತೀಯಾ? ತಿಂತೀನಿ ತಿಂತೀನಿ, ಈ ಕೈಯಿಂದ ಊಟ ಎತ್ಕೊಂಡು ಹಿಂಗೆ ಹಾಕ್ಕೊಂಡು ತಿಂತೀನಿ ಅಂತ ಶಾಂತಿ ಅಂತಾಳೆ. ನೀವೊಂದು ಕೆಲಸ ಮಾಡಿ, ಹೊಟ್ಟೆ ತುಂಬ ತಿಂದ್ಬಿಟ್ಟು ಗೊರಕೆ ಹೊಡೆಯೋಷ್ಟು ನಿದ್ದೆ ಮಾಡಿ ಹೋಗಿ. ಈ ಕಡೆ ಶ್ರುತಿ ನೋಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ರವಿ ಬೇಡ ಶ್ರುತಿ ಪ್ಲೀಸ್ ಬೇಡ. ಅದಕ್ಕೆ ಶ್ರುತಿ ಇಲ್ಲ ನಾನು ನೋಡ್ಕೊ ಬರ್ತೀನಿ ಅಂದರೆ ಯಾಕೆ ಬೇಡ ಅಂತ ಇದೀಯಾ, ನಿಂಗೆ ಅರ್ಥನೇ ಆಗಲ್ಲ, ಹಠ ಮಾಡಬೇಡ ನೀನು. ರವಿ ಶ್ರುತಿ ನಿಂತ್ಕೋ ನಿಂತ್ಕೋ ಅಂತ ಸುಮ್ಮನಿರು ರವಿ, ಹೇ ಹಠ ಮಾಡ್ತಾನೆ. ಏನು ಶ್ರುತಿ ಅದು ಅಂತೇಳಿ ಮೀನಾ ಕೇಳ್ತಾನೆ. ನೋಡಿ ಮೀನಾ ಅವರೇ, ಅತ್ತೆ ನೋಡ್ತೀನಿ ಅಂತ ಅಂದರೆ ಬೇಡ ಅಂತ ಹೇಳ್ತಿದ್ದಾನೆ ರವಿ. ಅದಕ್ಕೆ ಶಾಂತಿ, ಯಾಕೋ ಬೇಡ ಅಂದೆ, ನನ್ನ ಮುದ್ದಿನ ಸೊಸೆ ನಾನು ನೋಡಬೇಕು ಅಂದರೆ ಯಾಕೆ ಬೇಡ ಅಂದೆ? ನೋಡಮ್ಮ ಈ ಕಡೆ ಬಾಮ್ಮ, ಈ ಕಡೆ ಬಂದ್ಬಿಟ್ಟು ನೋಡು ಅಂತ ಹೇಳ್ತಾರೆ. ಮೇಲೆಲ್ಲ ಬೀಳಬೇಡ ಹುಷಾರು, ಕತ್ತು ಮುಟ್ತಿದ್ದಂಗೆ ಆ ಅಂತ ಕೂಗ್ಕೊಳ್ತಾಳೆ ಹಂಗೆ. ಮುಟ್ಬೇಡಮ್ಮ ಶ್ರುತಿ, ದೂರದಿಂದನೇ ನೋಡಮ್ಮ ಆಯಿತಾ, ಸಾರಿ ಅತ್ತೆ. ಅಲ್ಲ ಕಣಮ್ಮ ನೋಡು ಅಂದರೆ ಮುಟ್ಟಿ ಅದುಮ್ತೀಯಲ್ಲಮ್ಮ. ಅದಕ್ಕೆ ಶ್ರು ರವಿ, ಅಮ್ಮ ಅದಕ್ಕೆ ಬಂದಿಲ್ಲಮ್ಮ, ಇನ್ಯಾಕೆ ಬಂದಿದ್ದಾರೆ? ಅದು ಅತ್ತೆ ಸೇರಿನ ಮೇಲೆ ಮಲ್ಕೋಬೇಕು ಅಂದ್ರಲ್ಲ, ಅದು ಹೇಗೆ ಇವರು ಸೇರಿನ ಮೇಲೆ ಹತ್ತಿ ಮಲ್ಕೋತಾರೆ ಅಂತ ಯೋಚನೆ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಶುರು ಮಾಡಿ ನಗೋಕೆ ಶುರು ಮಾಡ್ತಾರೆ. ಅದಕ್ಕೆ ಶಾಂತಿ ಇದ್ದಾಳೆ, ಅಲ್ಲಮ್ಮ ನಾನೇನು ಸರ್ಕಸ್ ಬೊಂಬೆನೇನಮ್ಮ ಅದ್ರ ಮೇಲೆ ಹತ್ತಿ ಇದು ಮಾಡೋಕ್ಕೆ ಅಂದಾಗ ಇಲ್ಲಿ ಶ್ರುತಿ, ಅತ್ತೆ ನಾನು ಯಾವತ್ತೂ ನೋಡಿಲ್ವಲ್ಲ ಅದಕ್ಕೆ, ಓ ಇದು ಸೇರ, this is called ಸೇರು, ಇದ್ರ ಮೇಲೆನಾ ನೀವು ಮಲಗೋದು? ಅಲ್ಲೇ ಅತ್ತೆ ಇದಿಷ್ಟೇ ಇಷ್ಟಿದೆ, ಇದ್ರ ಮೇಲೆ ಹತ್ತಿ ಅದು ಹೇಗೆ ಮಲ್ಕೋತೀರಾ ಅಂತ ಹೇಳಿ ಕೇಳ್ತಾರೆ. ರಂಗನಾಥ್ ಅವ್ರಿಗೆ ನಗು ತಡೆಯೋಕ್ಕಾಗೋದಿಲ್ಲ. ಎಲ್ಲ ಒಬ್ರಿಗೊಬ್ರು ಮುಖ ನೋಡ್ಕೊಳಕ್ಕೆ ಶುರು ಮಾಡ್ತಾರೆ. ರಂಗನಾಥ್ ಅವ್ರು, ಲೇ ಶಾಂತಿ, ಇವತ್ತಿನ ಬೆಡ್ ಮೇಲೆ ಮಲ್ಕೋಬೇಡ, ನೆಲದ ಮೇಲೆ ಮಲ್ಕೋ, ಆಗಲೇ ನಿನ್ಗೆ ಉಳುಕ್ ಬಿಡೋದು. ನಾನು ಸೂರ್ಯನ ಜೊತೆ ರೂಮಲ್ಲಿ ಮನಿಕತ್ತೀನಿ, ನಿನ್ನ ಜೊತೆ ಮೀನಾ ಇರ್ತಾಳೆ, ನನ್ನ ಜೊತೆ ಮೀನಾ ಅಂತ ಕೂಗ್ಕೊಳ್ತಾಳೆ ಶಾಂತಿ. ಅದಕ್ಕೆ ಈ ಕಡೆ ತಿರುಗ್ತಿದ್ದಂಗೆ ಅಯ್ಯೋ ಅಯ್ಯೋ ಸೂರ್ಯ ನೋಡ್ತಾ ಇರ್ತಾನೆ. ರಂಗನಾಥ್ ಅವರು ಇದ್ದವರು, ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ, ನೀನು ಬಡ್ಕೊಂಡು ಕುಯ್ಕೊಂಡು ನಾನು ಎದ್ದೇಳಲ್ಲ, ಮೀನಾ ನಿನ್ನ ಜೊತೆ ಇರ್ತಾಳೆ, ಬೇಕಾದರೆ ನೀನು ನೋಡ್ಕೋತಾಳೆ, ಮೀನಾ ಅವಳನ್ನ ಸ್ವಲ್ಪ ನೋಡ್ಕೊಳಮ್ಮ. ಸರಿ ಮಾವ ಬರಲೇನೆ. ಅಯ್ಯೋ ಸುಮ್ಮನಿರಿ, ನಿಧಾನ ನಿಧಾನ ಅಂತ ರಂಗನಾಥ್ ಅಂದ್ಕೊಂಡು ಹೊಟ್ಟೋಯ್ತಾರೆ ಹೊರಕ್ಕೆ. ಶಾಂತಿ ಇದ್ದವಳು ನೋಡ್ಕೋತಾಳೆ ನೋಡ್ಕೊಳ್ತಾಳೆ. ಹಾಂ, ದೇವ್ರು ಒಂದಿನ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ನಿಮಗೂ ಹಿಂಗಾಗತ್ತೆ. ಸೂರ್ಯ ಇದ್ದವನು ಇಬ್ಬರು ಸೇರಿ ಹಿಂಗೆ ಡ್ಯಾನ್ಸ್ ಮಾಡಿದ್ಕೆ ಅಲ್ವಾ ಉಳ್ಕಾಗಿದ್ದು, ನೀವಿಬ್ಬರು ಸೇರಿ ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ಸೂರ್ಯನು ಅಂದ್ಬಿಟ್ಟು ಹೊಟ್ಟೋಗ್ತಾನೆ. ಎಲ್ಲ ಒಬ್ಬೊಬ್ಬರಾಗ ಆಚೆ ಹೋಗ್ತಾರೆ. ರವಿ, ಶ್ರುತಿ ಬಾ ಮಲಕ್ಕೋ. ಏ ನೀನು ಹೋಗ್ ರವಿ, ಅತ್ತೆ ರೂಮಲ್ಲಿ ಇದ್ರ ಮೇಲೆ ಹೇಗೆ ಮಲ್ಕೋತಾರೆ ನಾನು ನೋಡಲೇಬೇಕು. ಅದಕ್ಕೆ ಶಾಂತಿ, ನಿನ್ಗೆ ಆಸೆ ಬೇರೆ ಇದೆಯೇನಮ್ಮ ಅಂತಾರೆ. ರವಿ ಇದ್ದವನು, ಅಮ್ಮ ಹುಷಾರು, ಅಯ್ಯೋ ಇಂಥ ಸೊಸೆ ಇರಬೇಕಾದ್ರೆ ಹುಷಾರಾಗಿ ಇರಬೇಕು ಅಂತ ಶಾಂತಿ ಅಂತ. ರೋಹಿಣಿ ಇದ್ದಳು, ಅತ್ತೆ ಬನ್ನಿ, ಮೀನಾ ಸ್ವಲ್ಪ ಬನ್ನಿ, ಕರ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಕೆಳಗೆ ಕರ್ಕೊಂಡು ಬಂದು ಮಲಗಿಸ್ತಾರೆ. ಹಾಗೇನೆ ಹುಷಾರಾಗಿ ಸೇರ್ ಮೇಲೆ ಮಲಗಿಸ್ಬೇಕಾದ್ರೆ, ಅತ್ತೆ ಪ್ಲೇಸ್ಮೆಂಟ್ ಸರಿ ಇಲ್ಲ, ಸ್ವಲ್ಪ ರೈಟು, ಸ್ವಲ್ಪ ರಿವರ್ಸ್ ಬನ್ನಿ, ಸ್ವಲ್ಪ ರಿವರ್ಸಾ. ಅದಕ್ಕೆ ರೋಹಿಣಿ, ಶ್ರುತಿ ಇದು ಏನಲ್ಲ ಶ್ರುತಿ, ಇದೇನು ಪಾರ್ಕಿಂಗ್ ಮಾಡೋದು ಹೇಳ್ಕೊಡ್ತಾ ಇದೀಯಾ? ಅತ್ತೆನ ಸೇರ್ ಮೇಲೆ ಮಲಗಿಸ್ತಾ ಇರೋದು, ಮಲ್ಕೊಳ್ಳಿ ಅತ್ತೆ. ಮಲಗಿಸ್ತಾರೆ ಹಾಗೇನೆ. ಅಯ್ಯೋ ಏನಮ್ಮ ಇವಳು, ಅಯ್ಯೋ ನಾನೇ ಅವಸ್ಥೆ ಪಡೆದಿದ್ರೆ ರೈಟು ಅಂತಾಳೆ, ಲೆಫ್ಟು ಅಂತಾಳೆ. ಶ್ರುತಿ ಇದ್ದಾಳೆ, ಸರಿಯಾಗಿ ಪಾರ್ಕಿಂಗ್ ಮಾಡಿಬಿಟ್ರು ಅಂತಾಳೆ. ಶಾಂತಿ ಇವಳೇನ ನನ್ನ ಗಾಡಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾಳ. ರೋಹಿಣಿ ಇದ್ದಾಳು, ನಿನಗೆ ಸ್ವಲ್ಪನಾದ್ರೂ ಸೀರಿಯಸ್ನೆಸ್ ಇಲ್ವಲ್ಲ, ಇವರು ಕಷ್ಟಪಡ್ತಾ ಇದ್ದಾರೆ. ಶ್ರುತಿ ಇದ್ದವಳು, ಗುಡ್ ನೈಟ್ ಅತ್ತೆ, sweet dreams, all the best, ನನ್ನ ಕನಸೇ ಬೀಳಲಿ ನಿಮಗೆ. ಶಾಂತಿ ಇದ್ದವಳು, ಇವಳು ಕನ್ಸು ಬಿಡ್ಬೇಕಂತ ನನಗೆ. ಅಯ್ಯೋ ನಮ್ಮ ರವಿ ಅದು ಎಲ್ಲಿಂದ ಇವಳು ಹಿಡ್ಕೊಂಡು ಬಂದೋ ಏನೋ. ರೋಹಿಣಿ ಇದ್ದವಳು, ಅತ್ತೆ ನೀವು ಐಸ್ ಮಾಡ್ಕೊಬಿಡಿ, ಮಲ್ಕೊಳ್ಳಿ. ಶಾಂತಿ, ಹೇ ಮೀನಾ ಒಂಚೂರು ಬಿಸಿನೀರು ಮಾಡ್ಕೋಬಾರೆ. ಮೀನಾ ಎದ್ದೋಗ್ತಾಳೆ ಪಾಪ ಬಿಸಿನೀರು ತರೋಕೆ. ಮಾತೆತ್ತಿರ್ ಮೀನಾ ಒಬ್ಳೆ ತಾನೇ ಇವಳಿಗೆ ಕಾಣಿ ಕಣ್ಣಿಗೆ ಕಾಣೋದು. ನೋಡ್ದ್ಯಾ ರೋಹಿಣಿ, ಈ ಹುಡುಗಿ ಕಾಟ ಒಂದು ಕಡೆ, ನೀನೇ ನನ್ನನ್ನು ಕಾಪಾಡಬೇಕಪ್ಪ, ಒಳ್ಳೆಯವ್ರಿಗೆ ಯಾಕೆ ಹಿಂಗಾಗುತ್ತೋ ಏನೋ. ರೋಹಿಣಿ, ಅತ್ತೆ ನೀವು ಜಾಸ್ತಿ ತಿರ್ಗೋಕೆ ಹೋಗ್ಬೇಡಿ, ನೀವು ರೆಸ್ಟ್ ಮಾಡಿ, ಬರ್ತೀನತ್ತೆ, ನಾನು ಒಬ್ಬಳೇ ಇರಬೇಕಾ, ಬೇಗ ಬಂದ್ಬಿಡಮ್ಮ ಅಂತ ಹೇಳ್ತಾಳೆ. ಅವಳು ಮೆಲ್ಲಗೆ ಜಾರ್ಕತಾಳೆ ರೋಹಿಣಿ. ಶಾಂತಿ ಶಾಂತಿ ಮೀನನ್ನು ನೋಡ್ಬಿಟ್ಟು ಹಾಸ್ಕೊತಾ ಇದ್ರೆ, ನೀನು ಯಾಕೆ ಇಲ್ಲಿ ಪಕ್ಕದಲ್ಲಿ ಹಾಸ್ಕೊಳ್ತೀಯ, ನನ್ನ ಅದೃಷ್ಟ ಎಲ್ಲ ನಿನಗೆ ಬರಲಿ ಅಂತನಾ, ಓಕೆ ಆ ಕಡೆ ಹಾಸ್ಕೊ ಅಂತ ಹೇಳಿ ಗದರಿಸ್ತಾಳೆ. ಪಾಪ ಅವಳು ಆ ಕಡೆ ಹೋಗ್ಬಿಡ್ತಾಳೆ. ಆನಂತರ ರೋಹಿಣಿ ಬರ್ತಾಳೆ. ಬಂದೇನಮ್ಮ, ಬಾರಮ್ಮ ಮಲಕೋ, ಬಂದೆ ಅತ್ತೆ ಅಂತ ಹೇಳಿ ಬಂದ್ಬಿಟ್ಟು ರಗ್ಗು ದಿಂಬು ತಗೊಂಡೋಗ್ತಾ ಇರ್ತಾಳೆ. ಮನೋಜ ಕೂಕ್ಕತಾನೆ, ರೋಹಿಣಿ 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 ಅಂತ. ರೂಮ್ ಒಳಕ್ಕೆ ಬರ್ತಾನೆ. ರೂಮ್ ಒಳಕ್ಕೆ ಬಂದು, ಏನಮ್ಮ ನೀನು, ನಿನ್ನ ಗೋಳು ಏನಮ್ಮ ಅಂದಾಗ, ಏನೋ ಅಮ್ಮ ಇಷ್ಟು ಹುಷಾರಿದ್ದಾರೆ ಮಲಗಿದಾಳೆ ಏನೋ ಪ್ರಜ್ಞೆ ಬೇಡವೇನೋ, ರೋಹಿಣಿ ಯಾಕಮ್ಮ ಇಲ್ಲಿ ಮಲ್ಕೋಬೇಕು, ಮೀನಾ ಇಲ್ವೇನಮ್ಮ, ಅವಳು ನೋಡ್ಕೋತಾಳೆ, ಅವಳು ಸರಿ ಇಲ್ಲ ಅಂತಾನೆ ರೋಹಿಣಿ ಆದರೆ ನನ್ನನ್ನು ಚೆನ್ನಾಗಿ ನೋಡ್ಕೋತಾಳೆ ಅಂತಾನೆ ನಾನು ರೋಹಿಣಿ ನಿಲ್ಲಿಸ್ಕೊಳ್ಳೋದು. ಅಮ್ಮ ನಿನಗೇನಮ್ಮ ಸ್ವಲ್ಪನಾದರೂ ಸುಮ್ಮನಿರೋಕ್ಕಾಗೋದೇ ಇಲ್ವೇನಮ್ಮ, ಏನೋ ನೀನು ಹುಷಾರಿಲ್ದಿದ್ರು ಈಗ ಇದು ಮಾಡ್ತೀಯಲ್ಲೋ, ಅವಳು ಮಲ್ಕೊಂಡ್ರೆ ಏನೋ ತಪ್ಪು, ಹೋಗೋ ಅಮ್ಮ, ಅವಳು ಇಲ್ದಲೆ ನನಗೆ ನಿದ್ದೆ ಬರೋದಿಲ್ಲ ಕಣಮ್ಮ, ಹೋಗೋ ಮೊದಲೆದ್ದು ಅಂತೇಳಿ ಬೈದು ಕಳಿಸ್ತಾಳೆ. ಹೋಗಿ ಮನೋಜ್ ಅಂತೇಳಿ ರೋಹಿಣಿನೂ ಹೇಳ್ತಾಳೆ. ಈ ಕಡೆ ರೋಹಿಣಿನ, ನೋಡಮ್ಮ ಅವತ್ತು ಮಲಗಿದ್ದಲ್ಲ, ನಾನು ಹೇಳಲಿಲ್ವಾ ಪದೇ ಪದೇ ನನ್ನ ಜೊತೆ ಬಂದು ಮಲಗೋ ಅದೃಷ್ಟ ಬರುತ್ತೆ ಅಂತ ಹೇಳಿ. ಹಾಗಂದಾಗ ರೋಹಿಣಿ ತಲೆ ಚಚ್ಕೊಳ್ತಾಳೆ. ಸರಿ ನೀನು ನೆಲದ ಮೇಲೆ ಮಲ್ಕೋಬೇಡಮ್ಮ, ಶೀತ ಆಗುತ್ತೆ, ನೀನು ಮಂಚದ ಮೇಲೆ ಮಲ್ಕೊಮ್ಮ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ. ಮೀನನ್ ಮಾತ್ರ ಪಾಪ ಯಾವಾಗಲೂ ಗೋಳುಯ್ಕೋತಾಳೆ, ಬೈತಾನೆ ಇರ್ತಾಳೆ. ರೋಹಿಣಿನ ಮಾತ್ರ ಅಟ್ಟಕ್ಕೇರಿಸ್ಕೊಂಡಿರ್ತಾಳೆ. ಸರಿ ಬೆಳಗ್ಗೆ ರೋಹಿಣಿ ಶೋರೂಮಿಗೆ ಬರ್ತಾರೆ ಇಬ್ಬರುವೆ. ಬಂದಾಗ ಮುನ್ಸ್ಕೊಂಡಿರ್ತಾಳೆ. ಮನೋಜ್ ಇದ್ದವನು, ಯಾಕೆ ರೋಹಿಣಿ ನನ್ನ ಮೇಲೆ ಬೇಸರನ, ಕೋಪಿಸ್ಕೋಬೇಡ, ನೀನು ಇಲ್ದಲೇ ಇರೋಕ್ಕಾಗೋದಿಲ್ಲ, ಯಾವತ್ತೂ ನೀನು ನನ್ನನ್ನು ಬಿಟ್ಟು ಹೋಗಬೇಡ, ನಿಮ್ಮ ಮೇಲೆಲ್ಲ ಕೋಪ ಮಾಡ್ಕೊಳಕ್ಕಾಗುತ್ತಾ ಮನೋಜು? ಸಾರಿ ರೋಹಿಣಿ, ಅಮ್ಮ ಹಂಗೆ ಆಡಿದ್ರಲ್ಲ ಅದಕ್ಕೆ ಬೇಸರ ಮಾಡ್ಕೋಬೇಡ ರೋಹಿಣಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಅಷ್ಟರಲ್ಲಿ ಕಸ್ಟಮರ್ ಎಲ್ಲ ಬಂದಿರ್ತಾರೆ, ಇವರೆಲ್ಲ ಹಾಗೆ ನಿಂತಿರ್ತಾರೆ ಕೆಲಸದವರೆಲ್ಲ. ಇವ್ರು ಯಾಕೆ ಹಿಂಗೆ ನಿಂತಿದ್ದಾರೆ ಅಂತ ಹೇಳಿ ಹೋಗಿ ನೋಡ್ತಾನೆ. ಅವ್ರ ಡ್ರೆಸ್ ಎಲ್ಲ ನೋಡಿ ಮನೋಜ ಬೈತಾನೆ, ಶೋರೂಮಿಗೆ ಬರೋದು ಹೀಗೆ ಏನ್ರಿ, ಗೊತ್ತಾಗೋದಿಲ್ವ ನಿಮ್ಗಷ್ಟು, ಬಟ್ಟೆ ಐರನ್ ಮಾಡ್ಕೋಬಾರ್ದ, ದುಡ್ಡೆಲ್ಲಿದೆ ಸರ್ ನಮಗೆ? ಹಾಗಂದಾಗ ಬನ್ರಿ ಇಲ್ಲಿ ಅಂತೇಳಿ ಹೋಗ್ಬಿಟ್ಟು ಐರನ್ ಬಾಕ್ಸ್ ಕೊಡ್ತಾನೆ, ಇದನ್ನ ತಗೊಂಡು ಐರನ್ ಮಾಡ್ಕೊಳ್ರಿ. ಹಾಗಂದಾಗ ರೋಹಿಣಿ, ಇದೇನು ಮನೋಜ್ ಐರನ್ ಬಾಕ್ಸ್ ಎಲ್ಲ ಕೊಟ್ಬಿಟ್ರಲ್ಲ ಅಂದಾಗ, ಸುಮ್ಮನಿರು ರೋಹಿಣಿ, ಸ್ಯಾಲ್ರಿ ಕಟ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ತಾನೆ. ಅಲ್ಲಿರೋ ಆಳುಗಳು, ಇದೇನು ನಮ್ಮ ಐರನ್ಗಿಂತ ಈ ಐರನ್ ಬಾಕ್ಸ್ ರೇಟೇ ಜಾಸ್ತಿ ಇದೆಯಲ್ಲೋ ಅಂತ ಹೇಳಿ ಹೇಳ್ತಾನೆ. ಅಷ್ಟ್ರಲ್ಲಿ ಪೂಜಾ ಬರ್ತಾಳೆ. ಏನು ಏನೋ ಥಿಂಗ್ಸ್ ಬೇಕಾ ಅಂತ ಹೇಳಿ ಮನೋಜ ಕೇಳ್ತಾನೆ. ಏನು ನಾನು ಥಿಂಗ್ಸ್ ತಗೊಳಕ್ಕೆ ಬಂದಿದ್ದೀನಿ ಹಂಗಾದ್ರೆ? ಸುಮ್ಮನಿರ್ರಿ ಮನೋಜ್, ಏನೇ ಬಂದಿದ್ದು ಹೇಳೆ, ನೀನು ಅವತ್ತು ಫೋಟೋ ಹೇಳಿದ್ದಲ್ಲ ಅದಕ್ಕೆ ತೊಗೊಂಡು ಬಂದಿದ್ದೀನಿ ತಗೋ, ತುಂಬ ಚೆನ್ನಾಗಿದೆ ಕಣೆ ಫೋಟೋ ಅಂತ ಹೇಳಿ ಫೋಟೋ ನಾನೇ ತಗ್ತಾಳೆ, ಗಿಫ್ಟ್ ಕೊಟ್ಟಿದ್ದಾಳೆ ಕಣ್ರಿ, ಇದಕ್ಕೆ ಹೂವು ಏ ಮೀನಾ ಇದ್ದಾಳಲ್ಲ, ಮೀನನ್ನು ತರೋಕೆ ಹೇಳಿದ್ರಾಯ್ತು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಪೂಜಾ ಇದ್ದಾಳೆ, ಪಾಪ ಏನು ಅವಳೇನು ಮಹಾ ಗನಂದಾರಿ ಕೆಲಸ ಮಾಡಕ್ಕೆ ಹೋಗ್ತಾಳ ಅಂತ ಮನೋಜ್ ವ್ಯಂಗ್ಯ ಹಾಡ್ತಾನೆ. ಅಷ್ಟರಲ್ಲಿ ಮೀನಾ ಫೋನ್ ಮಾಡ್ತಾಳೆ, ರೋಹಿಣಿ ಹೂ ಬೇಕು ಅಂತ ಹೇಳಿ ತರ್ತೀನಿ ರೋಹಿಣಿ ಅವರೇ ಅಂತೇಳಿ ಹೇಳ್ತಾಳೆ. ಈ ಕಡೆ ಸೂರ್ಯ ತನ್ನ ಫ್ರೆಂಡ್ ಚೇತನ್ ಇದ್ದವನು ನನಗೊಂದು ವಾರ್ಡ್ರೋಬ್ ಬೇಕು ಕಣೋ ಅಂತ ಹೇಳಿದಾಗ, ಅದಕ್ಕೇನಂತೆ ನಮ್ಮ ಒನ್ ಅಂಡ್ ಓನ್ಲಿ ಪೆಂಗೆ ಮಹಾರಾಜ್ ಇದಾನಲ್ಲ, ಅವ್ನು ಶೋರೂಮ್ಗೆ ಹೋದ್ರಾಯ್ತು ಬಿಡು. ಅದಕ್ಕೆ ಚೇತನ್, ಬೇಡಪ್ಪ ನನಗೆ ಸೆಕೆಂಡ್ ಹ್ಯಾಂಡ್ಲ್ ಕೊಡಿಸು, ಸೆಕೆಂಡ್ ಹ್ಯಾಂಡ್ಲಾದರೆ ಹಾಳಾಗಿ ಹೋಗ್ತಾವೆ ಕಣೋ, ಮತ್ತೆ ರಿಪೇರಿಗೆ ಬರ್ತವೆ, ಬಾರೋ ಕಂತಿನಲ್ಲಿ ಕಟ್ಕೊಂಡು ಹೋಗಿವಂತೆ, ಎಷ್ಟೈತೆ ಅಷ್ಟು ದುಡ್ಡು ಕೊಡು ಅಂತ ಹೇಳ್ತಾನೆ. ಈ ಕಡೆ ಮೀನಾ ಹೂ ಮಾರಕ್ಕೆ ಅಂತ ಹೇಳಿ ಗಾಡಿನಲ್ಲಿ ಹೋಗ್ತಾ ಇರ್ತಾಳೆ. ಆಗ ಕುರಿ ಮಂಜನ್ ನೋಡ್ಬಿಡ್ತಾಳೆ. ಮೇಕೆ ಮಂಜನ್ ನೋಡ್ಬಿಟ್ಟು ಅಂಕಲ್ ಅಂಕಲ್ ಅಂತ ಕೂತ್ಕೊಂಡಿರ್ತಾಳೆ. ಅವ್ನು ನಿಲ್ಲೋದೇ ಇಲ್ಲ, ಬೈಕಲ್ಲಿ ಓಡೋಟೋಗಿ ಶೋರೂಮಿಗೆ ಬಂದ್ಬಿಡ್ತಾನೆ. ನೀವು ಯಾಕ್ರಿ ಇಲ್ಲಿಗೆ ಬಂದ್ರಿ ಅಂತೇಳಿ ಪೂಜಾ ರೋಹಿಣಿ ಕೇಳಿದಾಗ, ಅಲ್ಲಿ ನಿಮ್ಮ ಸೂರ್ಯನ ಹೆಂಡ್ತಿ ನೋಡ್ಬಿಟ್ಲಮ್ಮ, ಅದಕ್ಕೆ ಎಂಥ ಎಡವಟ್ಟು ಮಾಡಿದ್ರಿ, ಇಲ್ಲೇ ಬಚ್ಚಿಟ್ಕೊಳ್ರಿ, ಈಚೆಗೆ ಬರಬೇಡಿ ಅಂತೇಳಿ ವಾರ್ಡ್ರೋಬ್ ಒಳಗೆ ಕೂಡ ಹಾಕ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಚೇತನ್ ಕರ್ಕೊಂಡು, ಏ ಇವನಿಗೊಂದು ವಾರ್ಡ್ರೋಬ್ ಬೇಕಂತೆ ತೋರಿಸು ಅಂತ ಹೇಳಿ ಅದೇ ವಾರ್ಡ್ರೋಬ್ ಹತ್ರ ಬಂದು ನಿಂತ್ಕೊಳ್ತಾನೆ. ವಾರ್ಡ್ರೋಬನ್ನ ತೆಗಿಯೋಕ್ಕೆ ಹಿಂದೆ ಹೊಡಿತಾರೆ. ಮೀನಾಗೆ ಸೂರ್ಯಂಗೆ ಚೇತನ್ಗೆ ಎಲ್ಲ ಅನುಮಾನ ಬರ್ತದೆ. ಪೂಜಾ ಹೋಗಿ ಅಡ್ಡ ನಿಂತ್ಕೊಳ್ತಾಳೆ. ಅಲ್ಲಿಗೆ ಮೀನಾ ಇಲ್ಲಿ ಯಾವಾಗ ಮೇಕೆ ಮಂಜನ್ನು ನೋಡಿದ್ಲು ಅಂತೂ ರೋಹಿಣಿ ಬಂಡವಾಳ ಬಯಲಾಗ್ತಾ ಇದೆ. ಅವಳ ನಿಜಾಂಶ ಅಂತೂ ಅವಳ ನಿಜ ರೂಪ ಈಚೆಗೆ ಬರ್ತಾ ಇದೆ. ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.